Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಕಡ್ಗೆ ಹುಳಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ನಮ್ಮ ಲಕ್ಷ್ಮೀ ಚಂದ್ರಳು ಹೋಳು ಮಾಡ್ತಾ ಇದ್ದಾಳೆ. ಕಲಿಯೋರೆಲ್ಲ ಖಂಡಿತ ಕಲಿಬೋದು. ನೋಡಿ, ಆ ಥರ ಮಾಡಬೇಕು. ಮಧ್ಯ ಬೆಂಡು ತೆಗೆದು ಹಾಗೆ ಹೋಳು ಮಾಡಬೇಕು. ಒಂದು ಕಪ್ಪು ನೋಡಿ ಇಷ್ಟಪ್ಪ ತೊಗರಿಬೇಳೆ ಹಾಕಂತ ಇದ್ದೆ. ನಾವು ಬೇಳೆ ಹಾಕಬೇಕು, ಅದೇ ಕೂಡಲೇ ಇದರಲ್ಲಿ ಹೋಳು ಸಹ ಹಾಕಿ ಬಿಡ್ಬೇಕು ಫ್ರೆಂಡ್ಸ್. ಆ ಬೇಳೆ ಒಟ್ಟಿಗೆ ಆ ಕಡಿ ಹೋಳು ಬಂದರೆ ಆ ಸಾಂಬಾರು ರುಚಿಯೇ ಬೇರೆ. ನಾವು ಕುಕ್ಕರಲ್ಲಿ ಬೇಯಿಸಿದ್ರೆ ಅಷ್ಟು ಲಾಯ್ಕ್ ಆಗೋದಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಹೋಳು ಹಾಕಂತ ಇದ್ದೆ, ಬೇಳೆ ಒಟ್ಟಿಗೆ ಹಾಕಿ ಬಿಡಬೇಕು. ಅರಿಶಿನ ಹಾಕಂತ ಇದ್ದೆ. ಇನ್ನು ಬೆಂದ ಮೇಲೆ ಉಪ್ಪು ಹುಳಿ ಎಲ್ಲ ಹಾಕೋದು, ಮುಚ್ಚಿಟ್ಬಿಡುವ. ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ಒಂದು ಅರ್ಧ ಟೀ ಸ್ಪೂನು ಸಾಸಿವೆ, ಒಂದು ಟೀ ಸ್ಪೂನ್ ಉದ್ದಿನಬೇಳೆ, ಕಾಲು ಟೀ ಸ್ಪೂನ್ ಮೆಂತೆ. ಮನೆ ಮೆಣಸು, ಅದಕ್ಕೆ ನಾವು ಚೊಟ್ಟಿ ತೆಗೆದಿಲ್ಲ, ಒಳ್ಳೇದು ಫ್ರೆಂಡ್ಸ್ ಆ ಚೊಟ್ಟಿ ಇದ್ದರೆ ಸಹ. ಬೇವಿನೆಲೆ ಬೇವಿನೆಲೆ ಹಾಕಂತ ಇದ್ದೆ. ಹೋಳು ಬೇಯ್ದ್ರೊಳಗೆ ಕಡ್ಗೆ ಹುಳಿ ಮಸಾಲೆ ಒಂದು ಹುರಿದು ಇಟ್ಕೊಂಡ್ಬಿಡಿ, ಅರ್ಧ ಇಟ್ಕೊಂಡ್ಬಿಟ್ರೆ ಸರಿ ಆಗುತ್ತೆ. ಅಷ್ಟರೊಳಗೆ ಹೋಳು ಬೇಯಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕಡ್ಗೆ ಅಂದರೆ ಹಲಸಿನಕಾಯಿ ಹಣ್ಣು ಆಯ್ತಲ್ಲ, ಮಧುಮೇಹಿಗಳಿಗೆ ಒಳ್ಳೇದು ಫ್ರೆಂಡ್ಸ್. ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಕರುಳಿನ ಕ್ಯಾನ್ಸರನ್ನು ಕ್ಯಾನ್ಸರ್ಗೆ ದಿವ್ಯ ಔಷಧಿ ಹೇಳ್ತಾರೆ ಫ್ರೆಂಡ್ಸ್ ಹಲಸಿನಕಾಯಿ. ಹಾಗೆ ರೋಗ ನಿರೋಧಕ ಶಕ್ತಿನ ಸಹ ಹೆಚ್ಚು ಮಾಡುತ್ತೆ ನಮಗೆ, ಹೃದಯದ ಆರೋಗ್ಯ ಸಹ ಕಾಪಾಡುತ್ತಂತೆ ಫ್ರೆಂಡ್ಸ್. ಅಷ್ಟು ಒಳ್ಳೆ ನಾವು ಈ ಸೀಸನಲ್ಲಿ ಸರಿ ತಿಂದುಬಿಡ್ಬೇಕು. ನಮ್ಗೆ ಯಾವಾಗಲೂ ಆಯಾ ಸೀಸನಲ್ಲಿ ಸಿಗುವ ಹಣ್ಣಾಯಲಿ ಕಾಯಾಯಲಿ ಎಲ್ಲ ತಿಂದುಬಿಡ್ಬೇಕು ಫ್ರೆಂಡ್ಸ್. ಅದು ಕಾಯಿಲೆ ತಡೆಗಟ್ಟಿಗೆ ಆ ಟೈಮಲ್ಲಿ ಹಾಕೋದದು. ಹಾಗೆ ಹೇಳೋಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನೋಡಿ, ಸಾಂಬಾರಂತೂ ಹೈ ಕ್ಲಾಸ್ ಆಗುತ್ತೆ ಕಡ್ಗೆ ಸಾಂಬಾರು. ನೋಡಿ ಫ್ರೆಂಡ್ಸ್, ಸಾಸಿವೆ ಹೊಟ್ಟುವಾಗ ಒಂದು ಟೇಬಲ್ ಚಮಚ ಕೊತ್ತಂಬರಿ ಹಾಕೊಂಬ, ಒಂದು ಟೀ ಚಮಚ ಜೀರಿಗೆ ಹಾಕೊಂಬ. ನೋಡಿ, ಉದ್ದಿನಬೇಳೆ ಎಲ್ಲ ರೋಸ್ಟ್ ಆದಮೇಲೆ ಅದೆರಡು ಹಾಕಿ ಸೀದಾ ಆಫ್ ಮಾಡುದೆ. ನೋಡಿ, ಆಯಿ ಆಯ್ತು ಮಸಾಲೆ. ನೋಡಿ ಫ್ರೆಂಡ್ಸ್, ಒಂದು ಕಪ್ ಕಾಯಿ ಹಾಕಂತ ಇದ್ದೆ. ಇದನ್ನೀಗ ಮಿಕ್ಸಿಯಲ್ಲಿ ಹರ್ಕೊಂಡು ಬರ್ತೇನೆ. ಹೋಳು ಲಾಯ್ಕ್ ಬೆಂದಾಗಿದೆ ನೋಡಿ. ಬೆಲ್ಲ ಹಾಕಂತ ಇದ್ದೆ, ಒಂಚೂರು ಮುರುನೋಡು ಹಾಕಂತ ಇದ್ದೆ. ನಾನು ಹುಣಸೆ ಹುಳಿ ಹಾಕೋದಿಲ್ಲಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ, ಒಂಚೂರು ಎಲ್ಲ ಒಂದ್ಸಲ ಕರಗಲಿ. ಮಸಾಲೆ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಮಸಾಲೆ ಹಾಕೊಂಬ. ಬೇವನ್ನೆಲ್ಲ ಕತ್ತರಿಸಿ ನೋಡಿ, ಸಣ್ಣ ಕತ್ತರಿಸ್ಕೊಂಡಿದೆ, ಹೆಕ್ಕಿ ಬಿಸಾಡಬಾರ್ದು ಹೇಳಿ.
ಮುಚ್ಚಿಬಿಡು ಒಂದ್ಸಲ, ಕುದಿ ಬರಲಿ. ನೋಡಿ ಫ್ರೆಂಡ್ಸ್, ಹುಳಿ ಕುದಿ ಬಂದಿದೆ, ಹೈ ಕ್ಲಾಸ್ ಆಗಿದೆ ಕಡ್ಗಿ ಹುಳಿ. ಇದನ್ನೀಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಕಡ್ಗಿ ಹುಳಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಮತ್ತೊಂದು ಹೇಳಕ್ಕೆ ಇಷ್ಟಪಡ್ತೇನೆ. ಶಾಂಪು ಯೂಸ್ ಮಾಡೋರೆಲ್ಲ ಪ್ರತಿ ಸತಿ ಹಾಕೊಳ್ಳುವಾಗ ಸರಿ ಶೇಕ್ ಮಾಡಬೇಕಾಯ್ತು. ಅಡಿ ಹೋಯಿ ದಪ್ಪಾಂಶ ನಿಲ್ತದೆ ಅಲ್ಲಿ, ಸೊಪ್ಪಿನ ರಸ ಎಲ್ಲ. ಅದಕ್ಕೆ ಒಂಚೂರು ಸಮ ಮಿಕ್ಸ್ ಮಾ ಶೇಕ್ ಮಾಡಿ ತಲೆಗೆ ಹಾಕೊಂಡ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.